ಮಾಡಬೇಕಿರುವುದನ್ನು ಇಂದೇ ಮಾಡಬೇಕು, ಈಗಲೇ ಮಾಡಬೇಕು. ಪೂಜ್ಯ ಸ್ವಾಮಿ ಚಿನ್ಮಯಾನಂದಜಿಯವರು ಹೇಳಿದ್ದ ಒಂದು ಘಟನೆ. ಕೆಲವು ಯುವಕರು ಒಮ್ಮೆ ಬೆಟ್ಟವೊಂದಕ್ಕೆ ಪ್ರವಾಸ ಹೋಗಿದ್ದರು. ಬೆಟ್ಟದ ಮೇಲಿನ ದೃಶ್ಯ ಮನಮೋಹಕ, ಎಲ್ಲರಿಗೂ ಆನಂದ. ಬೆಟ್ಟದ ಮೇಲೆ ಅವರಿಗೆ ಒಬ್ಬ ಋಷಿಯ ಭೇಟಿಯಾಯಿತು. ಆ ಋಷಿಯೊಂದಿಗೆ ಬಹಳ ಸಮಯ ಕಳೆದರು. ಬೆಟ್ಟ ಇಳಿಯಲು ಪ್ರಾರಂಭಿಸುವಾಗ ಕತ್ತಲೆ ಆಗ್ತಾ ಇತ್ತು. ಹೊರಡುವ ಮುಂಚೆ ಋಷಿ ಅವರಿಗೆ ಹೇಳ್ತಾರೆ, ನೀವು ಹೋಗುವ ದಾರಿಯಲ್ಲಿ ಒಂದು ಬತ್ತಿ ಹೋದ ನದಿ ಸಿಗುತ್ತದೆ, ಅದನ್ನು ಆರಾಮವಾಗಿ ದಾಟಬಹುದು. ಆದರೆ ಆ ನದಿಯ ನೆಲದಲ್ಲಿ ಕೈಯಾಡಿಸಿದರೆ ನಿಮಗೆ ಕೆಲವು ವಸ್ತುಗಳು ದೊರಕ್ತವೆ. ಅವನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಮುಂದಕ್ಕೆ ಹೋಗಿ. ಇಂದು ವಿಶೇಷ ದಿನ, ಆ ವಸ್ತುಗಳು ಈ ದಿನ ಮಾತ್ರ ಸಿಗುತ್ತವೆ. ನಾಳೆ ಬೆಳಕಾಗುವ ಹೊತ್ತಿಗೆ ನೀವು ನಿಮ್ಮ ಊರು ತಲುಪಿರುತ್ತೀರಿ. ಆಗ ಬೆಳಕಿನಲ್ಲಿ ನೀವು ಸಂಗ್ರಹಿಸಿರುವ ವಸ್ತುಗಳನ್ನು ನೋಡಿದಾಗ ನಿಮಗೆ ಸಂತೋಷವೂ ಆಗ್ತದೆ, ದುಃಖವೂ ಆಗ್ತದೆ ಅಂತ ಹೇಳಿ ಕಳಿಸಿದ್ರು. ಸರಿ, ಆ ಯುವಕರ ತಂಡ ನದಿಯ ಬಳಿಗೆ ಬಂದಾಗ ಸಂಪೂರ್ಣ ಕತ್ತಲಾಗಿತ್ತು. ಆ ಕತ್ತಲಲ್ಲಿ ಅವರು ಕೈಯಾಡಿಸಿದಾಗ ಕಲ್ಲಿನ ಚೂರಿನಂತಹವು ಏನೋ ಅವ್ರ ಕೈಗೆ ಸಿಕ್ಕುವು. ಕೆಲವರು ಕಲ್ಲು ಅಂತ ಬಿಸಾಡಿದ್ರು, ಮತ್ತೆ ಕೆಲವರು ಕೈ ಹಿಡಿಯುವಷ್ಟೇ ತೆಗೆದುಕೊಂಡ್ರು, ಮತ್ತೆ ಕೆಲವರು ತಮ್ಮ ಜೇಬು ತುಂಬಿಸ್ಕೊಂಡ್ರು, ಇನ್ನೂ ಕೆಲವರು ತಮ್ಮ ಚೀಲಗಳ ತುಂಬ ತುಂಬಿಕೊಂಡ್ರು. ಆ ಕತ್ತಲಲ್ಲಿ ಅದು ಏನು ಅಂತ ಅವ್ರು ಯಾರಿಗೂ ಗೊತ್ತಾಗ್ಲಿಲ್ಲ. ತಮ್ಮ ಪ್ರಯಾಣ ಮುಗಿಸಿ ಊರಿಗೆ ಬಂದಾಗ ಬೆಳಕಾಗಿತ್ತು. ಆ ಬೆಳಕಿನಲ್ಲಿ ನೋಡಿದಾಗ ಅವರು ಹೊತ್ತು ತಂದಿದ್ದು ಕಲ್ಲು ಚೂರುಗಳಲ್ಲ, ಅವೆಲ್ಲ ಮುತ್ತುರತ್ನಗಳಾಗಿದ್ದವು. ಮುತ್ತುರತ್ನ ಸಿಕ್ಕಿತಲ್ಲ ಎಂಬ ಸಂತೋಷ ಎಲ್ರಿಗೂ ಆಯಿತು. ಆದರೆ ಇಷ್ಟು ಕಡಿಮೆ ತಂದ್ವಲ್ಲ, ಇನ್ನೂ ಹೆಚ್ಚು ತರಬಹುದಿತ್ತಲ್ಲ ಎಂಬ ದುಃಖವೂ ಕೂಡ ಆಯಿತು. ಆ ಋಷಿಯ ಮಾತು ನಿಜವಾಯಿತು. ಈ ಘಟನೆ ಇಲ್ಲಿಗೆ ಮುಗೀತು. ಈಗ ಆ ಬೆಟ್ಟ, ಆ ನದಿ ಎಲ್ಲಿದೆ, ಆ ಋಷಿ ಎಲ್ಲಿದ್ದಾರೆ, ಆ ವಿಶೇಷ ದಿನ ಯಾವುದು ಎಂದೆಲ್ಲ ಕೇಳೋದು ಬೇಡ. ಅವೆಲ್ಲ ನಾವು ಬದುಕಿ ಬಾಳುತ್ತಿರುವ ದೇಶ, ನಾಡು, ಸಮಾಜ, ಶಾಲಾ ಕಾಲೇಜುಗಳು, ವೃತ್ತಿ ಸಂಸ್ಥೆಗಳು. ಇಂದೇ ಆ ವಿಶೇಷ ದಿನ. ಇಲ್ಲಿ ಪ್ರಾಮಾಣಿಕ ಪ್ರಯತ್ನ ಪಟ್ಟರೆ ನಮಗೆ ಎಷ್ಟು ಬೇಕೋ ಅಷ್ಟೂ ಪಡೆಯಬಹುದು. ಇಷ್ಟು ಸಾಧನೆ ಮಾಡಿದೆವಲ್ಲ ಎಂದು ಸಂತೋಷಿಸಲೂಬಹುದು, ಅಥವಾ ಇಷ್ಟನ್ನ ಸಾಧನೆ ಮಾಡಿದ್ದು ಎಂದು ದುಃಖಿಸಲೂಬಹುದು. ಶಾಲಾ ಕಾಲೇಜು ವಿದ್ಯಾಭ್ಯಾಸ ಮುಗಿಸಿ ಉದ್ಯೋಗ ಪಡೆದ ನಾವು ಅಲ್ಲಿ ಇನ್ನೂ ಹೆಚ್ಚು ಕಲಿಯಬಹುದಿತ್ತು ಅಂತ ಅಂದ್ಕೊಳ್ತೇವೆ. ಕೆಲಸದಿಂದ ನಿವೃತ್ತಿಯಾದ ನಂತರ ಇನ್ನೂ ಹೆಚ್ಚು ಸೇವೆ ಸಲ್ಲಿಸಬಹುದಿತ್ತು ಅಂದ್ಕೊಳ್ತೇವೆ. ಮಕ್ಕಳು ಬೆಳೆದು ದೊಡ್ಡವರಾಗಿ ದೂರ ದೂರಿಗೆ ಹೋದ ಮೇಲೆ ಅವರೊಂದಿಗೆ ಇನ್ನೂ ಹೆಚ್ಚು ಕಾಲ ಕಳೆಯಬಹುದಿತ್ತು ಅಂದ್ಕೊಳ್ತೇವೆ. ಅಪ್ಪ ಅಮ್ಮ ಕಣ್ಮರೆಯಾದ ಮೇಲೆ ಅವರನ್ನ ಇನ್ನೂ ಚೆನ್ನಾಗಿ ನೋಡ್ಕೊಳ್ಬಹುದಿತ್ತಲ್ವಾ ಅಂದ್ಕೊಳ್ತೇವೆ. ಹಾಗೆಂದುಕೊಳ್ಳದೆ ಇರಬೇಕಾದ್ರೆ ಏನ್ ಮಾಡಬೇಕೋ ಅದನ್ನ ಇಂದೇ ಮಾಡಬೇಕು, ಈಗಲೇ ಮಾಡಬೇಕು.
ಈ ರೀತಿಯ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. Kshana Hottu Aani Muttu ಪುಸ್ತಕವು ಭಾಗ ಒಂದರಿಂದ ಹದಿನಾಲ್ಕರವರೆಗೆ ಲಭ್ಯವಿದೆ. ಪುಸ್ತಕದ ಪ್ರತಿಗಳಿಗಾಗಿ ಕೆಳಗಿರುವ ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಿ. ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು ಐದು ಐದು ನಾಲ್ಕು ಎಂಟು ಎರಡು ಒಂಬತ್ತು.